ನಾನು ಇವಕ್ಕೆಲ್ಲ ಉತ್ತರ ಕೊಡಲ್ಲಪ್ಪ. I do not want to reply all these things. These are all silly questions.
Sir, do you think
These are all silly questions. ಊಟ ಮಾಡೋದು, ತಿಂಡಿ ತಿನ್ನೋದು, ಬಟ್ಟೆ ಹಾಕೊಳ್ಳೋದು, ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಾಗತ್ತಾ? ಈ ದೇಶದ ಬಡವರ ಬಗ್ಗೆ, ಈ ದೇಶದ ಬೆಲೆ ಏರಿಕೆ ಬಗ್ಗೆ, ಈ ದೇಶದ ನಿರುದ್ಯೋಗದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು. ಅದು ಬಿಟ್ಬಿಟ್ಟು ಊಟ ಮಾಡ್ತೀಯಾ, ತಿಂಡಿ ತಿಂತೀಯಾ, ಇಂಥ ತಿಂಡಿ ತಿಂದರು, ಇಂಥ ಊಟ ಮಾಡಿದ್ರು, ಇಂಥ ಬಟ್ಟೆ ಹಾಕೊಂಡಿದ್ರು, ಅದು ಮಾತಾಡೋದ?
ಸರ್, ದೆಹಲಿಗೆ ನೀವು ಹೋಗಿದ್ರಿ, ಪ್ರತಿಭಟನೆ ಮಾಡಿದ್ದೀರಾ.
ಸುಮ್ಮನೆ ಇವೆಲ್ಲ don't please don't ask all silly question.
Sir, ನನ್ನೊಂದು ಪ್ರಶ್ನೆ ಇದೆ ಸರ್. ಸರ್, ದೆಹಲಿಗೆ ಹೋಗಿ
ನಾನು ಇವಕ್ಕೆಲ್ಲ ಉತ್ತರ ಕೊಡಲ್ಲಪ್ಪ. I do not want to reply all these things. These are all silly questions. These are all silly questions.
Sir, do you think
ಊಟ ಮಾಡೋದು, ತಿಂಡಿ ತಿನ್ನೋದು, ಬಟ್ಟೆ ಹಾಕೊಳ್ಳೋದು, ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಾಗತ್ತಾ? ಈ ದೇಶದ ಬಡವರ ಬಗ್ಗೆ, ಈ ದೇಶದ ಬೆಲೆ ಏರಿಕೆ ಬಗ್ಗೆ, ಈ ದೇಶದ ನಿರುದ್ಯೋಗದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು. ಅದು ಬಿಟ್ಬಿಟ್ಟು ಊಟ ಮಾಡ್ತೀಯಾ, ತಿಂಡಿ ತಿಂತೀಯಾ, ಇಂಥ ತಿಂಡಿ ತಿಂದರು, ಇಂಥ ಊಟ ಮಾಡಿದ್ರು, ಇಂಥ ಬಟ್ಟೆ ಹಾಕೊಂಡಿದ್ರು, ಅದು ಮಾತಾಡೋದ?
ಸರ್, ದೆಹಲಿಗೆ ನೀವು ಹೋಗಿದ್ರಿ, ಪ್ರತಿಭಟನೆ ಮಾಡಿದ್ದೀರಾ.
ಸುಮ್ಮನೆ ಇವೆಲ್ಲ don't please don't ask all silly question.
Sir, ನನ್ನೊಂದು ಪ್ರಶ್ನೆ ಇದೆ ಸರ್. ಸರ್.